ಅಗಸೆ ಬೀಜ, flax seed ಅಂತ ಹೇಳ್ತಾರೆ. ಇದರ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಅಗಸೆ ಬೀಜ ನಿಮ್ಮ ಶರೀರದ ಶರೀರಕ್ಕೆ ಸಂಜೀವಿನಿಯಾಗಿ ಕೆಲಸ ಮಾಡುತ್ತೆ. ಕ್ಯಾಲ್ಸಿಯಂ ಅಂಶ, ಮ್ಯಾಗ್ನೀಷಿಯಂ ಅಂಶ, ಪೊಟ್ಯಾಷಿಯಂ ಅಂಶ, ಜಿಂಕ್ ಅಂಶ, vitamin B six, vitamin B one, vitamin B three ಅಂಶ, ನ್ಯಾಚುರಲ್ ಆಗಿರ್ತಕ್ಕಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡತಕ್ಕಂಥ ಈ ಒಂದು ಅಗಸೆ ಬೀಜವನ್ನು ಸೇವನೆ ಮಾಡಬೇಕು. ಹಾಗೆಯೇ ಅಗಸೆ ಬೀಜದ ಸೇವನೆಯಿಂದಾಗಿ ರಕ್ತ ಹೆಪ್ಪುಗಟ್ಟೋ ಸಮಸ್ಯೆ ಕಡಿಮೆ ಆಗುತ್ತೆ, ಬೊಜ್ಜು ಕೊಲೆಸ್ಟ್ರಾಲು ಕರಗುತ್ತೆ, ನರನಾಡಿಗಳಲ್ಲಿ ಶಕ್ತಿ ಸಂಚಾರ ಹೆಚ್ಚಿಗೆ ಆಗಿ ನರನಾಡಿಗಳು ಚುರುಕಾಗ್ತವೆ. ಹಾಗೆಯೇ ಇದರ ಒಂದು ಸೇವನೆಯಿಂದಾಗಿ ಕ್ಯಾಲ್ಸಿಯಂ ಇದರಲ್ಲಿರೋದ್ರಿಂದ ಎಲುಬುಗಳು ಗಟ್ಟಿ ಆಗ್ತವೆ. ಇಲ್ಲಿರ್ತಕ್ಕಂಥ ಫೈಬರ್ನ ಅಂಶ ಬಹಳ ಮುಖ್ಯವಾಗಿ ನಮ್ಮ ಶರೀರದ ಒಂದು ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಅಗಸೆ ಬೀಜವನ್ನು ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಓವರಾಲ್ ಇಮ್ಯುನಿಟಿ ಪವರ್ ಅಂತ ಏನು ಹೇಳ್ತಾರೆ, ರೋಗ ಪ್ರತಿರೋಧಕ ಶಕ್ತಿ ಅದು ಕ್ರಿಯಾಶೀಲ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅಗಸೆ ಬೀಜ, flax seed ಅಂತ ಹೇಳ್ತಾರೆ, ಇದರ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಅಗಸೆ ಬೀಜ ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಆಹಾರದ ಒಂದು ಭಾಗ. ಈ ಅಗಸೆ ಬೀಜದ ಒಂದು ಚಟ್ನಿಯನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಅಗಸೆ ಬೀಜದ ಚಟ್ನಿ, ಆಮೇಲೆ ಅಗಸೆ ಬೀಜದಿಂದ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಪದಾರ್ಥಗಳು ಏನಂದರೆ ಪಲ್ಯಗೆ ಅಗಸೆ ಬೀಜದ ಪೌಡ್ರನ್ನ ಹಾಕ್ತಾರೆ, ಆಮೇಲೆ ಸಾಂಬಾರಿಗೆ ಕೂಡ ಅಗಸೆ ಬೀಜದ ಪೌಡ್ರನ್ನ ಬಳಸ್ತಾರೆ. ಕೆಲವರು ಏನು ಮಾಡ್ತಾರೆ ಅಂದರೆ ಅಗಸೆ ಬೀಜವನ್ನು ಹುರಿದಿಟ್ಕೊಂಡಿರ್ತಾರೆ, ಅದನ್ನು ಆಹಾರದ ನಂತರ ಸೇವನೆ ಮಾಡ್ತಕ್ಕಂಥ ರೂಢಿಯನ್ನು ನಾವು ಕಾಣಬಹುದು. ಸೋಂಕಾಳು ಜೊತೆಗೆ ಅಗಸೆ ಬೀಜವನ್ನು ಮಿಶ್ರಣ ಮಾಡಿ ಸೋಂಕಾಳು, ಓಂಕಾಳು, ಅಗಸೆ ಬೀಜ ಇವೆಲ್ಲವನ್ನು ಆಹಾರದ ನಂತರ ಸೇವನೆ ಮಾಡ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇವೆಲ್ಲ ಹೆಂಗೆ ಬೆಳ್ಕೊಂಡು ಬಂದವು, ಇದನ್ನೆಲ್ಲ ಯಾರು ಹೇಳಿದರು, ಈ ಅಗಸೆ ಬೀಜವನ್ನು ಹೀಗೆಲ್ಲ ಬಳಸೋದ್ರಿಂದ ಎಷ್ಟೆಲ್ಲ ಲಾಭಗಳಿದ್ದಾವೆ ಅಂತ ನಿಮಗೆ ತಿಳಿದ್ರೆ ಅದನ್ನು ಅವರು ವಿಜ್ಞಾನವನ್ನು ಓದದೇ ಇರತಕ್ಕಂಥವ್ರು ಅದನ್ನು ಹೇಗೆ ಬಳಸ್ತಾ ಇದ್ರು ಅನ್ನೋದು ನಮಗೆ ಆಶ್ಚರ್ಯ ಆಗುತ್ತೆ.
ನಮ್ಮ ಥರ ಅವರು ಸೈನ್ಸನ್ನು ಓದಿರಲಿಲ್ಲ, ನಮ್ಮ ಪೂರ್ವಜರು ಪುಸ್ತಕಗಳನ್ನು ಓದಿರಲಿಲ್ಲ. ಆದರೂ ಕೂಡ ವಿಜ್ಞಾನ ಸಮ್ಮತವಾಗಿರ್ತಕ್ಕಂಥದ್ದನ್ನು ಅವರು ಬಳಸ್ತಾ ಇದ್ರು. ಅಂಥದ್ದೇನಿದೆ ಅಗಸೆ ಬೀಜದಲ್ಲಿ? ಅಗಸೆ ಬೀಜ ನಿಮ್ಮ ಶರೀರದ ಶರೀರಕ್ಕೆ ಸಂಜೀವಿನಿಯಾಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಏನಿದೆ ಅಂತ ಹೇಳಿದ್ರೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಬಹಳ ಮುಖ್ಯವಾಗಿ, ಹಾಗೂ ಕ್ಯಾಲ್ಸಿಯಂ ಅಂಶ, ಮ್ಯಾಗ್ನೀಷಿಯಂ ಅಂಶ, ಪೊಟ್ಯಾಷಿಯಂ ಅಂಶ, ಜಿಂಕ್ ಅಂಶ, vitamin B six, vitamin B one, vitamin B three ಅಂಶ, ಹಾಗೆಯೇ ವಿಟಮಿನ್ ಕೆ ಅಂಶ, ಅದರಲ್ಲಿ ಪ್ರೋಟೀನ್ ಅಂಶ ಇದೆ. ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಪೋಷಕ ತತ್ವಗಳು ಅದರಲ್ಲಿ ತುಂಬ ಹೆಚ್ಚಾಗಿ ಹೇರಳವಾಗಿದ್ದಾವೆ. ಹಾಗೆ ಫ್ಯಾಟಿನ ಅಂಶನೂ ಕೂಡ ಇದೆ. ಜೊತೆಗೆ ಕಾರ್ಬೋಹೈಡ್ರೇಟ್ ಅಂಶನೂ ಕೂಡ ಈ ಒಂದು ಅಗಸೆ ಬೀಜದಲ್ಲಿ ನಾವು ಕಾಣಬಹುದು. ಫೈಬರ್ನ ಅಂಶನೂ ಕೂಡ ಇದರಲ್ಲಿ ಅಧಿಕವಾಗಿ ನಾವು ಕಾಣಬಹುದು. ಹೀಗೆ ಇಷ್ಟೆಲ್ಲ ಪೋಷಕ ತತ್ವಗಳನ್ನು ಹೊಂದಿರತಕ್ಕಂಥದ್ದು ಇದು. ಈ ಎಲ್ಲ ಪೋಷಕ ತತ್ವಗಳು ನಮ್ಮ ಶರೀರದ ಮೇಲೆ ಹೇಗೆ ಕೆಲಸ ಮಾಡ್ತವೆ? ಈ ಅಗಸೆ ಬೀಜ ಔಷಧಿಯಾಗಿಯೇ ಕೆಲಸ ಮಾಡುತ್ತೆ, ಅದ್ಭುತವಾಗಿರ್ತಕ್ಕಂಥ ಔಷಧಿಯಾಗಿಯೇ ಕೆಲಸ ಮಾಡುತ್ತೆ. ಯಾವುದರಲ್ಲಿ? ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದ್ರಲ್ಲಿ. ಅದರಲ್ಲೂ ಕೂಡ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಹೇಳ್ತಾರೆ ಡಾಕ್ಟರ್ಗಳು, ನಿಮಗೆ ಹೆದರಿಸಿರ್ತಾರೆ, ನಿಮ್ಮ ಶರೀರದಲ್ಲಿ L D L, V L D L cholesterol, triglyceride ತುಂಬ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಎಲ್ ಡಿ ಎಲ್ ಅಂದರೆ low density lipoprotein, V L D L ಅಂತ ಹೇಳಿದ್ರೆ low very low density lipoprotein. Triglyceride ಅಂದರೆ ಮೂರು ಗ್ಲಿಸರೈಡ್ನ ಅಂಶಗಳು. ಇವೆಲ್ಲವುಗಳು ಕೂಡ ಹೆಚ್ಚಾಗಿ ನಿಮ್ಮ ಹೃದಯಕ್ಕೆ, ನಿಮ್ಮ ಮೆದುಳಿನ ಒಂದು ನರನಾಡಿಗಳಿಗೆ, ಶರೀರದಲ್ಲಿರ್ತಕ್ಕಂಥ ಆ ಒಂದು ಸೂಕ್ಷ್ಮ ಇನ್ವ್ಯಾಲೆಂಟರಿ ಆರ್ಗನ್ಸ್ಗಳಾಗಿರ್ತಕ್ಕಂಥ ಕಿಡ್ನಿಗಳಿಗೆ, ಇವುಗಳಿಗೆಲ್ಲ ತೊಂದರೆ ಕೊಡ್ತಾ ಇರ್ತದೆ ಈ ಒಂದು ಟ್ರೈಗ್ಲಿಸರೈಡು, ಕೊಲೆಸ್ಟ್ರಾಲು, ಆ ಒಂದು ಕೆಟ್ಟ ಕೊಬ್ಬು ಹೆಚ್ಚಾದಾಗ. ಹಾಗಿದ್ರೆ ಇದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎಚ್ ಎಂ ಜಿ ಕೋಹಿನೆಬಿಟರ್ ಅಂತಕ್ಕಂಥ ಔಷಧಿಗಳನ್ನ ಕೊಡ್ತಾರೆ. ಅದರಿಂದ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಪ್ಯಾಂಕ್ರಿಯಾಸ್ ವೀಕ್ ಆಗುತ್ತೆ. ಪ್ಯಾಂಕ್ರಿಯಾಸ್ ಅಂದರೆ ಮೇದೋಜೀರಕ ಗ್ರಂಥಿ. ಆಮೇಲೆ ಲಿವರ್ನ ಶಕ್ತಿ ಕಡಿಮೆ ಆಗ್ತಾ ಬರ್ತದೆ. ಜೊತೆಗೆ ಹೃದಯಕ್ಕೆ ಇವು ಒತ್ತಡಗಳನ್ನು ಹೇರ್ತವೆ. ಹಾಗೆಯೇ ಇವುಗಳ ಒತ್ತಡದಿಂದಾಗಿ ಮೆದುಳು ನಿಷ್ಕ್ರಿಯಗೊಳ್ಳುತ್ತೆ. ಹೀಗೆ ಕೊಲೆಸ್ಟ್ರಾಲಿಗೆ ತೆಗೆದುಕೊಳ್ತಕ್ಕಂಥ ಔಷಧಿಯಿಂದ ಸುಮಾರು ನೂರಕ್ಕೂ ಹೆಚ್ಚು ಕಾಯಿಲೆಗಳು ಬರ್ತವೆ. ಯಾವ್ಯಾವು ನಿಮಗೆ ಹೆಸರು ಹೇಳ್ಬೇಕಂದ್ರೆ ಹಾರ್ಟ್ಗೆ, ಕಿಡ್ನಿಗೆ, ಲಿವರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು.
ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು ಹೆಚ್ಚಾಗಿ ಬರ್ತವೆ. ಹೀಗೆ ಈ ಸಮಸ್ಯೆಯಿಂದ ನಾವು ಹೊರಬರಬೇಕು ಅಂದರೆ ನ್ಯಾಚುರಲ್ ಆಗಿರ್ತಕ್ಕಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡತಕ್ಕಂಥ ಈ ಒಂದು ಅಗಸೆ ಬೀಜವನ್ನು ಸೇವನೆ ಮಾಡಬೇಕು. ಅಗಸೆ ಬೀಜದ ಚಟ್ನಿ ರೂಪದಲ್ಲಿ ಸೇವನೆ ಮಾಡ್ಬೋದು. ಭಾಳ ಅದ್ಭುತವಾಗಿ ಇದರ ಚಟ್ನಿ ಆಗ್ತದೆ. ಸ್ವಲ್ಪ ಒಣಮೆಣಸಿನಕಾಯಿ ಹಾಕಿಕೊಂಡು ಈ ಅಗಸೆ ಬೀಜಗಳನ್ನ ಹುರಿದು ಅದರ ಚಟ್ನಿ ಮಾಡಿನೂ ಸೇವನೆ ಮಾಡ್ಬೋದು. ತಿನ್ನಲಿಕ್ಕೆ ಭಾಳ ರುಚಿಕರವಾಗಿರುತ್ತೆ. ಅದನ್ನು ಪಾರಂಪರಿಕವಾಗಿ ಭಾಳ ಅದ್ಭುತವಾಗಿ ತಯಾರು ಮಾಡ್ತಾರೆ ಚಟ್ನಿಯನ್ನು. ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಖಾರದ ಪುಡಿ ಹಾಕಿ ಅದನ್ನೆಲ್ಲ ಅಗಸೆ ಬೀಜವನ್ನೆಲ್ಲ ಚೆನ್ನಾಗಿ ಹುರಿದು ಅದೊಂಥರ ಆ ಘಮನೇ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ತಿನ್ಲಿಕ್ಕೂ ರುಚಿಕರ, ಆರೋಗ್ಯಕ್ಕೂ ಹಿತಕರ. ಬಾಯಿಗೆ ರುಚಿ, ಆರೋಗ್ಯಕ್ಕೆ ಹಿತ. ಇಷ್ಟು ಅದ್ಭುತವಾಗಿರ್ತಕ್ಕಂಥದ್ದು, ಶುಚಿ ರುಚಿಯಾಗಿರ್ತಕ್ಕಂಥದ್ದು, ಬಾಯಿಗೂ ಕೂಡ ಒಳ್ಳೆಯ ಸ್ವಾದವನ್ನು ಕೊಡ್ತಕ್ಕಂಥದ್ದು, ಬಾಯಲ್ಲಿರ್ತಕ್ಕಂಥ ಡೈಜೆಸ್ಟಿವ್ ಎಂಜೈಮ್ಸ್ಗಳನ್ನು ಕೂಡ ಕ್ರಿಯಾಶೀಲಗೊಳಿಸಿ ಹೊಟ್ಟೆಯ ಜೀರ್ಣಾಂಗ ವ್ಯವಸ್ಥೆ ಮೇಲೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರಿಂದ ಅಜೀರ್ಣ, ಮಲಬದ್ಧತೆಯ ಸಮಸ್ಯೆ ದೂರ ಆಗುತ್ತೆ. ಹಾಗೆಯೇ ಅಗಸೆ ಬೀಜದ ಸೇವನೆಯಿಂದಾಗಿ ರಕ್ತ ಹೆಪ್ಪುಗಟ್ಟೋ ಸಮಸ್ಯೆ ಕಡಿಮೆ ಆಗುತ್ತೆ, ಬೊಜ್ಜು ಕೊಲೆಸ್ಟ್ರಾಲು ಕರಗುತ್ತೆ. ಬೊಜ್ಜು ಕರಗುತ್ತೆ ಅಂದರೆ ಮುಖ್ಯವಾಗಿ ಹೈ ವೇಟು, ತುಂಬ ಓವರ್ ವೇಟ್ ಇರತಕ್ಕಂಥವ್ರು ಇದನ್ನು ಸೇವನೆ ಮಾಡೋದ್ರಿಂದ, ಇದರ ಚಟ್ನಿ ಅಥವಾ ಇದರ ಒಂದು ಬೀಜವನ್ನು ಹುರಿದು ಸೇವನೆ ಮಾಡೋದ್ರಿಂದ ಅಲ್ಲಿ ಏನಾಗುತ್ತೆ, ಸಂಪೂರ್ಣವಾಗಿ ಬೊಜ್ಜು ಕರಗುತ್ತೆ. ಹಾಗೆಯೇ ಅಗಸೆ ಬೀಜದ ಸೇವನೆಯಿಂದಾಗಿ ನಮ್ಮ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರ್ತದೆ. ಹಾಗೆಯೇ ನರನಾಡಿಗಳಲ್ಲಿ ಶಕ್ತಿ ಸಂಚಾರ ಹೆಚ್ಚಿಗೆ ಆಗಿ ನರನಾಡಿಗಳು ಚುರುಕಾಗ್ತವೆ. ಕೈ ಜೋಮು ಕಾಲು ಜೋಮು ಬರೋದೆಲ್ಲ ಇದರಿಂದ ಕಡಿಮೆ ಆಗುತ್ತೆ. ಹಾಗೆಯೇ ಅಗಸೆ ಬೀಜ ಸೇವನೆ ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಸಂಶೋಧನೆಗಳಿಂದ ದೃಢಪಟ್ಟಿರ್ತಕ್ಕಂಥದ್ದು. ಕೂದಲು ಚೆನ್ನಾಗಿ ಬೆಳೀತದೆ, ಅದರ ಜೊತೆಗೆ ಚರ್ಮ ತುಂಬ ಚೆನ್ನಾಗಿ ಕಾಂತಿಯುತವಾಗಿ ಹೊಳಿತದೆ. ಇದು ನ್ಯಾಚುರಲ್ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ. ಹಾಗೆಯೇ ಇದರಿಂದ ಕ್ಯಾನ್ಸರ್ ಕಾರಕ ಜೀವಕೋಶಗಳೇನಿರ್ತವೆ ಅವುಗಳ ಒಂದು ನಿರ್ನಾಮ ಆಗ್ತದೆ. ಶರೀರದಲ್ಲಿ ಯಾವುದೇ ರೀತಿಯಲ್ಲಿ ಕ್ಯಾನ್ಸರ್ ಕಾರಕ ಜೀವಕೋಶಗಳು ಹುಟ್ಟಿ ಅವುಗಳು ಬೆಳವಣಿಗೆ ಆಗದಂತೆ ಇದು ಶರೀರವನ್ನ ರಕ್ಷಣೆ ಮಾಡ್ತದೆ. ಹಾಗೆಯೇ ಇದರ ಒಂದು ಸೇವನೆಯಿಂದಾಗಿ ಕ್ಯಾಲ್ಸಿಯಂ ಇದರಲ್ಲಿರೋದ್ರಿಂದ ಎಲುಬುಗಳು ಗಟ್ಟಿ ಆಗ್ತವೆ, ಮಾಂಸಖಂಡಗಳು ಗಟ್ಟಿ ಆಗ್ತದೆ. ಇದರಲ್ಲಿ ಪ್ರೋಟೀನ್ ಅಂಶ ಇರೋದ್ರಿಂದ, ಫೈಬರ್ ಅಂಶ ಇರೋದ್ರಿಂದ ಮಾಂಸಖಂಡಗಳಿಗೆ ಬಹಳ ಒಳ್ಳೆಯದು. ಹಾಗೆಯೇ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರೋದ್ರಿಂದ ಸಂಪೂರ್ಣವಾಗಿ ನಮ್ಮ ಶರೀರದ ಫ್ಯಾಟ್ ಮೆಟಬಾಲಿಸಮ್ ಅನ್ನು ಇದು ನಿಯಂತ್ರಿಸುತ್ತೆ. ಆ ಮೂಲಕವಾಗಿ ನಮ್ಮ ಶರೀರದಲ್ಲಿ ಹೆಚ್ಚಿಗೆ ಆ ಒಂದು ಬೊಜ್ಜು ಸಂಗ್ರಹಣೆ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ನಮ್ಮ ಶರೀರದಲ್ಲಿ ಸಂಪೂರ್ಣವಾಗಿ ನರಮಂಡಲಕ್ಕೆ, ಮಾಂಸಖಂಡಗಳಿಗೆ ಅದ್ಭುತವಾಗಿರ್ತಕ್ಕಂಥ ಚೈತನ್ಯ ಶಕ್ತಿಯನ್ನ, ಬಲವನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡ್ತದೆ. ಕಣ್ಣುಗಳಿಗೆ ಅದ್ಭುತವಾಗಿರ್ತಕ್ಕಂಥ ಕಾಂತಿಯನ್ನ, ದೃಷ್ಟಿಯ ಶಕ್ತಿಯನ್ನ ಇದು ಹೆಚ್ಚಿಸುತ್ತೆ. ಹಾಗೇನೆ ಇದರಲ್ಲಿರ್ತಕ್ಕಂಥ ಫೈಬರ್ನ ಅಂಶ ಬಹಳ ಮುಖ್ಯವಾಗಿ ನಮ್ಮ ಶರೀರದ ಆ ಒಂದು ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಫೈಬರ್ ಬಹಳ ಅಗತ್ಯ ನಮ್ಮ ಶರೀರದ ಸ್ವಚ್ಛತೆಗೆ. ಮೈ ಮೇಲಿರ್ತಕ್ಕಂಥ ಕೊಳೆಯನ್ನು ನಾವು ಏನಾದರೂ ಸೋಪು ಶಾಂಪು ಹಾಕಿ ತೊಳಿಬೋದು, ಆದರೆ ದೇಹದ ಒಳಗಿರ್ತಕ್ಕಂಥ ಕೊಳೆಯನ್ನು ತೊಳಿಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಫೈಬರ್ನ ಅಂಶ. ಅದು ಇದರ ಇದರಲ್ಲಿ ನಮಗೆ ಒಂದು ಹೇರಳವಾಗಿರ್ತಕ್ಕಂಥ ಅತ್ಯಧಿಕ ಒಂದು ಮಟ್ಟದಲ್ಲಿ ಸಿಗೋದ್ರಿಂದ ಶರೀರದಲ್ಲಿರ್ತಕ್ಕಂಥ ಧಾತುಗಳ ಶುದ್ಧೀಕರಣವನ್ನು ಕೂಡ ಇದು ಮಾಡ್ತದೆ. ಇಷ್ಟೆಲ್ಲ ಅದ್ಭುತ ಲಾಭಗಳನ್ನು ಹೊಂದಿದೆ. ಆದರೆ ಇದನ್ನ ಪ್ರಮಾಣದಲ್ಲಿ ಎಷ್ಟು ಸೇವನೆ ಮಾಡಬೇಕು? ಎಷ್ಟೆಲ್ಲ ಒಳ್ಳೆದಿದೆ ಅಂತ ಹೆಚ್ಚಿಗೆ ಸೇವನೆ ಮಾಡೋದಲ್ಲ. ಒಂದು ದಿನಕ್ಕೆ ಹೆಚ್ಚಂದ್ರೆ ಮೂರರಿಂದ ಐದು ಗ್ರಾಮ್ನವರೆಗೂ ಅಗಸೆ ಬೀಜವನ್ನು ಸೇವನೆ ಮಾಡ್ಬೋದು. ಅದಕ್ಕಿಂತ ಹೆಚ್ಚು ಸೇವನೆ ಮಾಡೋದ್ರಿಂದ ಅಪಾಯ ಆಗ್ತದೆ. ಹೀಗೆ ಇದನ್ನ ಸೇವನೆ ಮಾಡ್ಬೋದು. ಜೊತೆಗೆ ಆತ್ಮೀಯರೇ, ಅಗಸೆ ಬೀಜವನ್ನ ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಓವರಾಲ್ ಇಮ್ಯುನಿಟಿ ಪವರ್ ಅಂತ ಏನು ಹೇಳ್ತಾರೆ, ರೋಗ ಪ್ರತಿರೋಧಕ ಶಕ್ತಿ ಅದು ಕ್ರಿಯಾಶೀಲ ಆಗ್ತದೆ. ಇಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಯಾರಿಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ ಇದೆ, ಅಜೀರ್ಣ, ಮಲಬದ್ಧತೆ ಇದೆ, ಅವರು ಮಾತ್ರೆ ತಗೊಂಡು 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 ಬೇಜಾರಾಗಿದ್ದರೆ ಒಂದು ನೂರು ಗ್ರಾಮು ಅಗಸೆ ಬೀಜ, ನೂರು ಗ್ರಾಮು ಸೋಂಪು ಕಾಳು, ನೂರು ಗ್ರಾಮು ಓಂ ಕಾಳು, ಈ ಮೂರನ್ನು ಸೇರಿಸಿ ಬಿಸಿ ಮಾಡಿ ಇಟ್ಕೊಳ್ಳಿ. ಅವುಗಳನ್ನು ಆಹಾರದಕ್ಕಿಂತ ಮೊದಲು ಒಂದು ಹತ್ತು ಹದಿನೈದು ನಿಮಿಷ ಮೊದಲು ಅಥವಾ ಆಹಾರದ ಒಂದು ಹತ್ತು ಹದಿನೈದು ನಿಮಿಷದ ನಂತರ ಒಂದು ಚಮಚ ಮೂರನ್ನು ಸೇರಿಸಿರ್ತಕ್ಕಂಥದ್ದು ಒಂದು ಚಮಚ ಚೆನ್ನಾಗಿ ಅಗದಗದು ಸೇವನೆ ಮಾಡೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್, ಅಸಿಡಿಟಿ, ಮಲಬದ್ಧತೆ ಸಂಪೂರ್ಣವಾಗಿ ಗುಣ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಅಗಸೆ ಬೀಜವನ್ನು ತಿಂದು ಸೊಗಸಾಗಿ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆಮೇಲೆ ಫೇಸ್ಬುಕ್ನಲ್ಲೂ ಕೂಡ ನಮ್ಮದು ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಕರ್ನಾಟಕದ ಜನತೆ ನಮ್ಮನ್ನು ನಂಬಿದ್ದೀರಾ, ನಮ್ಮ ಮೇಲೆ ಪ್ರೀತಿ ವಿಶ್ವಾಸವನ್ನಿಟ್ಟು ನಮ್ಮನ್ನು ಬೆಳೆಸಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವೆಂದೂ ಮೋಸ ಆಗದಿರೋ ರೀತಿಯಲ್ಲಿ ನಡ್ಕೊಳ್ತೇವೆ ಅಂತಕ್ಕಂಥ ಪ್ರಾಮಾಣಿಕ ಭರವಸೆಯನ್ನು ಕೊಡ್ತಾ ತಮಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಆತ್ಮೀಯರೇ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು. ಆ ಕಾರ್ಯವನ್ನ ನಮ್ಮ ಆಶ್ರಮದಲ್ಲಿ ನಾವು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.